Akashvani Mangalore. ಕೀರ್ತನ ವ್ಯಾಖ್ಯಾನ. ಕನಕದಾಸರ ರಾಮಧಾನ್ಯ ಚರಿತೆಯ ವಾಚನ ಅರ್ಥಾನುಸಂಧಾನ. ಮಂಗಳೂರು ವಿಶ್ವವಿದ್ಯಾನಿಲಯದ ಕನಕದಾಸ ಸಂಶೋಧನಾ ಕೇಂದ್ರದ ವತಿಯಿಂದ ಸರಣಿ ಕಾರ್ಯಕ್ರಮ. ನಾಲ್ಕನೆಯ ಕಂತಿನ ವಾಚನ ಶ್ರೀಕೃಷ್ಣ ಭಟ್ ಸುಣ್ಣಂಗುಳಿ, ವ್ಯಾಖ್ಯಾನ ರವಿಶಂಕರ ಹೆಗ್ಡೆ ದೊಡ್ನಳ್ಳಿ.
ಗಿರಿಜೆಯರಸನ ಭಜಿಸಿ ಲಕ್ಷ್ಮೀವರನ ಪಾದಾಂಬುಜಕ್ಕೆ ವಂದಿಸಿ ಕರಿಮುಖನ ಬಲಗುಂಡು ಗೀರ್ವಾಣಿಗೆ ನಮಸ್ಕರಿಸಿ ಗುರುವಿನಂಘ್ರಿಗೆ ನಮಿಸಿ ಸತ್ಕವಿವರರ ಮನದಲ್ಲಿ ನೆನೆದು ವರಪುರದರಸನನು ಕೊಂಡಾಡಿ, ವರಪುರದರಸನನು ಕೊಂಡಾಡಿ ಪೇಳುವೆ ನೀ ಮಹಾಕಥೆಯ.
ನಾಡಿನ ಶ್ರೇಷ್ಠ ದಾಸವರ್ಯರು ಕವಿಗಳೂ ಆದಂತಹ ಕನಕದಾಸರಿಂದ ರಚಿತವಾದಂತಹ ಈ ರಾಮಧಾನ್ಯ ಚರಿತೆಯ ಸಂಚಿಕೆಯಲ್ಲಿ ನಾವಿದ್ದೇವೆ. ಕನಕದಾಸರ ಪದ್ಯಗಳ ಶೈಲಿಯೇ ಒಂದು ವಿಶೇಷ. ಕನಕದಾಸರು ಭಕ್ತಿ ಸಾಹಿತ್ಯಕ್ಕೂ ತಮ್ಮ ಕೊಡುಗೆಯನ್ನು ಕೊಟ್ಟವರು. ಅದರ ಜೊತೆಗೆ ಈ ವಿಶೇಷವಾದ ರಾಮಧಾನ್ಯ ಚರಿತೆ ಎನ್ನುವಂತಹ ಒಂದು ಕಾವ್ಯವನ್ನು ನಮಗೆ ನೀಡಿದಂಥವರು. ಇಲ್ಲಿ ಈಗಾಗಲೇ ನಾವು ಈ ರಾಮಧಾನ್ಯ ಚರಿತೆಯ ಕಥೆಯ ಆರಂಭವನ್ನು ಕಂಡಿದ್ದೇವೆ. ಜೂಜಿನಲ್ಲಿ ಸೋತಂತಹ ಧರ್ಮರಾಯಾದಿಗಳು ಕಾಡಿಗೆ ಹೋದ ಸಂದರ್ಭ, ಅವರು ಕಾಮ್ಯಕಾವನದಲ್ಲಿದ್ದಂತಹ ಹೊತ್ತಿನಲ್ಲಿ ಅಲ್ಲಿಗೆ ಶಾಂಡಿಲ್ಯ ಋಷಿಗಳು ಬರುವಂಥದ್ದು, ಅವರನ್ನು ಉಪಚರಿಸುವಂಥದ್ದು, ಆ ಋಷಿಗಳು ಈ ಕಥೆಯನ್ನು ಯುಧಿಷ್ಠಿರನಿಗೆ ಹೇಳುವಂಥದ್ದು, ಈ ಎಲ್ಲ ವಿಷಯಗಳನ್ನು ನಾವು ಗಮನಿಸಿದ್ದೇವೆ. ಇಂತಹ ಒಂದು ಅದ್ಭುತವಾದಂತಹ ಕಥೆಯಲ್ಲಿ ರಾಮ ಸಿಂಹಾಸನದ ಮೇಲೆ ಕುಳಿತುಕೊಂಡಂತಹ ಸಂದರ್ಭದಲ್ಲಿ ಅಲ್ಲಿ ನೆರೆದಿರುವ ಎಲ್ಲ ಋಷಿಮುನಿಗಳ ಸಮ್ಮುಖದಲ್ಲಿ, ಅಲ್ಲೆಲ್ಲ ಇರುವಂತಹ ಧಾನ್ಯಗಳ ಸಮ್ಮುಖದಲ್ಲಿ ಯಾವ ಧಾನ್ಯ ಶ್ರೇಷ್ಠ ಅಂತ ಪ್ರಶ್ನೆ ಕೇಳುವ ಸಂದರ್ಭ ಇದು. ಇಂತಹ ಒಂದು ವಿಶೇಷವಾದ ಸಂದರ್ಭದಲ್ಲಿ ನಾವಿದ್ದೇವೆ. ಆಸ್ಥಾನದಲ್ಲಿ ವಿರಾಜಮಾನನಾಗಿರುವಂತಹ ರಾಮನ ಎದುರಿನಲ್ಲಿ ಎಲ್ಲ ಋಷಿಮುನಿಗಳಿದ್ದಾರೆ, ಗೌತಮ ಮಹರ್ಷಿಗಳಿದ್ದಾರೆ, ನಾನಾ ವಿಧವಾದಂತಹ ಧಾನ್ಯಗಳನ್ನು ಅಲ್ಲಿ ತಂದಿಟ್ಟಿದ್ದಾರೆ.
ಬೇರೆ ಬೇರೆ ಧಾನ್ಯಗಳನ್ನು ತಂದಿಟ್ಟಿದ್ದಾರೆ. ಭತ್ತವನ್ನು ತಂದಿಟ್ಟಿದ್ದಾರೆ, ಜೋಳವನ್ನು ತಂದಿಟ್ಟಿದ್ದಾರೆ, ಸಾಮೆಯನ್ನು ತಂದಿಟ್ಟಿದ್ದಾರೆ, ನವಣೆಯನ್ನು ತಂದಿಟ್ಟಿದ್ದಾರೆ. ಹೀಗೆ ಹಲವು ಧಾನ್ಯಗಳನ್ನೆಲ್ಲ ತಂದಿಟ್ಟಿದ್ದಾರೆ. ಆ ಎಲ್ಲ ಧಾನ್ಯಗಳು ಎದುರುಗಡೆಯಲ್ಲಿ ಇದ್ದಿದ್ದನ್ನು ನೋಡ್ತಾ ಗೌತಮರಲ್ಲಿ ರಾಮ ಪ್ರಶ್ನೆ ಮಾಡ್ತಾನೆ, ಈ ಎಲ್ಲ ಧಾನ್ಯಗಳಲ್ಲಿ ಯಾವುದು ಶ್ರೇಷ್ಠವಾದ ಧಾನ್ಯ ಅಂತ. ಅಲ್ಲಿಯವರೆಗೆ ಹಿಂದೆ ನಾವೀಗ ಕಥೆಯನ್ನು ಆಲಿಸಿದ್ವಿ. ಆ ರಾಮನ ಪ್ರಶ್ನೆಗೆ ಸಭೆಯಲ್ಲಿರುವಂತಹ ಜನರು ಒಬ್ಬೊಬ್ಬರು ಒಂದೊಂದು ಉತ್ತರವನ್ನು ಕೊಡ್ತಾರೆ. ಆ ಉತ್ತರವನ್ನು ಈಗ ನಾವು ಆಲಿಸೋಣ.
ಕೆಲರು ಗೋಧಿಯ ಸಾಮೆಯನು, ಕೆಲರು ಗೋಧಿಯ ಸಾಮೆಯನು, ಕೆಲರು ನವಣೆಯ ಕಂಬು ಜೋಳವ, ಕೆಲವು ಹಾರಕವೆಂದು, ಕೆಲವರು ನಿಲ್ಲನು ಅತಿಶಯವ, ಕೆಲವು ಹಾರಕವೆಂದು, ಕೆಲವರು ನಿಲ್ಲನು ಅತಿಶಯವ, ಕೆಲರು ನರೆದಲೆಗನನು ಪತಿಕರಿಸಲು, ಅದ ನೋಡಿದ ನೃಪತಿಯೂ ಅದರೊಳು ಹಲವು ಮತವೇಕೆ, ಅದರೊಳು ಹಲವು ಮತವೇಕೆ, ಒಂದೇ ಪೇಳೆನಲು ಗೌತಮನು, ಒಂದೇ ಪೇಳೆನಲು ಗೌತಮನು.
ರಾಮ ಪ್ರಶ್ನೆಯನ್ನು ಕೇಳ್ತಾ ಇದ್ದ ಹಾಗೆ ಅಲ್ಲಿದ್ದಂತಹ ಜನರು ಕೆಲವರು ಗೋಧಿ ಅತ್ಯಂತ ಶ್ರೇಷ್ಠ ಅಂತ ಹೇಳಿದರು, ಕೆಲವರು ಸಾಮೆಯಕ್ಕೆ ಅತ್ಯಂತ ಶ್ರೇಷ್ಠ ಅಂತ ಹೇಳಿದರು, ಕೆಲವರು ನವಣೆ ಶ್ರೇಷ್ಠ ಅಂತ ಹೇಳಿದರು, ಕೆಲವರು ಕಂಬು, ಕೆಲವರು ಜೋಳ, ಕೆಲವರು ಹಾರಕ, ಹೀಗೆ ಒಬ್ಬೊಬ್ಬರು ಒಂದೊಂದು ವಿಷಯವನ್ನು ಹೇಳಿದರು. ಕೆಲವರು ಭತ್ತ ಅತ್ಯಂತ ಶ್ರೇಷ್ಠ ಅಂತ ಹೇಳಿದರು, ಕೆಲವರು ರಾಗಿ ಅತ್ಯಂತ ಶ್ರೇಷ್ಠ ಅಂತ ಹೇಳಿದರು. ಸಭೆಯಲ್ಲಿ ಸೇರಿದಂತಹ ಜನರು ಒಬ್ಬೊಬ್ಬರು ಒಂದೊಂದು ಶ್ರೇಷ್ಠ, ಒಂದೊಂದು ಶ್ರೇಷ್ಠ ಅಂತ ಹೇಳಲಿಕ್ಕೆ ಆರಂಭ ಮಾಡಿದರು. ಹೀಗೆ ಒಬ್ಬೊಬ್ಬರು ಒಂದೊಂದು ಶ್ರೇಷ್ಠ ಅಂತ ಹೇಳ್ತಾ ಇದ್ದಾಗ ರಾಮ ತಕ್ಷಣಕ್ಕೆ ಎಲ್ಲರನ್ನು ನಿಲ್ಲಿಸಿದ. ಎಲ್ಲರನ್ನು ನಿಲ್ಲಿಸಿ ಕೇಳ್ತಾನೆ, ಹೀಗೆ ಒಬ್ಬೊಬ್ಬರು ಒಂದೊಂದು ವಿಷಯವನ್ನು ಹೇಳ್ತಾ ಇದ್ದೀರಿ, ಒಬ್ಬೊಬ್ಬರು ಒಂದೊಂದು ಅಭಿಪ್ರಾಯವನ್ನು ಹೇಳ್ತಾ ಇದ್ದೀರಿ, ಹೀಗೆ ಒಬ್ಬೊಬ್ಬರು ಒಂದೊಂದು ಅಭಿಪ್ರಾಯವನ್ನು ಹೇಳೋದು ಬೇಡ, ಯಾವುದಾದ್ರೂ ಒಂದನ್ನು ಸರಿಯಾಗಿ ಹೇಳಿ, ಯಾವುದು ಶ್ರೇಷ್ಠ ಅನ್ನೋದನ್ನು ಹೇಳಿ ಅಂತ ರಾಮ ಹೇಳ್ತಾ ಇರುವ ಹಾಗೆ ಅದಕ್ಕೆ ಪ್ರತಿಯಾಗಿ ಗೌತಮ ಉತ್ತರವನ್ನು ಕೊಡ್ತಾನೆ.
ದಾಶರಥಿ ಚಿತ್ತೈಸೋ ದಾಶರಥಿ ಚಿತ್ತೈಸು. ನಮ್ಮಯ ದೇಶಕತಿಶಯ ನರೆದಲೆಗನೇ ವಾಸಿಯುಳ್ಳವನೀತ ವಾಸಿಯುಳ್ಳವನೀತ ಮಿಕ್ಕಿನ ಧಾನ್ಯ ಏಕೆನಲು, ಮಿಕ್ಕಿನ ಧಾನ್ಯವು ಏಕೆನಲು. ಲೇಸನಾಡಿದೆ ಮುನಿಪ ಗೌತಮ ದೋಷರಹಿತನು, ಗೌತಮ ದೋಷರಹಿತನು. ಪಕ್ಷಪಾತವ ಈಸು ಪರಿಯಲಿ ಮಾಡುವರೇ, ಪಕ್ಷಪಾತವನು ಈಸು ಪರಿಯಲಿ ಮಾಡುವರೇ. ಶಿವ ಶಿವ ಇಂದನ ವ್ರೀಹಿಗ.
ಹೇ ದಾಶರಥಿ, ಸರಿಯಾಗಿ ಕೇಳಿಸ್ಕೋ, ಹೇಳ್ತೇನೆ ಯಾವುದು ಶ್ರೇಷ್ಠ ಅನ್ನೋದನ್ನು. ನಮ್ಮ ದೇಶಕ್ಕೆ ಅತ್ಯಂತ ಶ್ರೇಷ್ಠವಾದಂತಹ ಧಾನ್ಯ ಅಂತಂದರೆ ಅದು ನರೆದಲೆಗ, ಅಂದರೆ ರಾಗಿ. ಅವನು ಅತ್ಯಂತ ಶ್ರೇಷ್ಠನಾದವನು, ಅವನೇ ವಾಸಿ. ಅವನನ್ನು ಬಿಟ್ಟು ಬೇರೆ ಯಾವ ಧಾನ್ಯದ ಬಗ್ಗೆಯೂ ಯೋಚನೆ ಮಾಡುವ ಅಗತ್ಯ ಇಲ್ಲ, ಅವನೇ ಅತ್ಯಂತ ಶ್ರೇಷ್ಠ ಅಂತ ಗೌತಮ ಉತ್ತರವನ್ನು ಕೊಟ್ಟ. ಗೌತಮನ ಉತ್ತರವನ್ನು ಕೇಳ್ತಾ ಇದ್ದ ಹಾಗೆ ಉಳಿದೆಲ್ಲ ಧಾನ್ಯಗಳು ತಲೆ ಹಾಕ್ತಾ ಇದ್ದಾವೆ, ಹೌದು ಹೌದು ಅವನು ಶ್ರೇಷ್ಠ ಹೌದು ಅಂತ ಹೇಳಿ. ಆದರೆ ಆ ಧಾನ್ಯಗಳ ಮಧ್ಯದಿಂದಲೇ ಒಂದು ಧ್ವನಿ ಬಂತು. ಅಲ್ಲಿಂದ ಬಂದಂತಹ ಧ್ವನಿ ಅದು ಭತ್ತದ ಧ್ವನಿ, ವ್ರೀಹಿ ಭತ್ತದ ಧ್ವನಿ. ಭತ್ತ ಹೇಳಿತು, ಅಯ್ಯ ಗೌತಮ ಮುನಿ, ನೀನು ಅತ್ಯಂತ ಶ್ರೇಷ್ಠನಾದವನು, ನೀನು ಯಾರ ನಡುವೆಯೂ ಕೂಡ ಭೇದವನ್ನು ಎಣಿಸುವವನಲ್ಲ. ಅವನು ಶ್ರೇಷ್ಠ, ಅವನು ಕನಿಷ್ಠ, ಅವನು ಹಾಗೆ ಅವನು ಹೀಗೆ ಅಂತ ಹೇಳುವವನಲ್ಲ. ಎಲ್ಲರ ಬಗೆಗೂ ಕೂಡ ನೀನು ಒಳ್ಳೆಯ ಭಾವನೆಯನ್ನಿಟ್ಟುಕೊಂಡವನು. ಹೀಗಿರುವಾಗ ಯಾವ ದೋಷವೂ ಇಲ್ಲದೆ ಇರುವಂತಹ ನೀನು ಪಕ್ಷಪಾತವನ್ನು ಮಾಡ್ತಾ ಇದ್ದೀಯಲ್ಲ, ನಾವೆಲ್ಲ ಇದ್ದೇವೆ, ಆದರೂ ಕೂಡ ನೀನು ಯಾಕೆ ಹೀಗೆ ಮಾಡಿದೆ, ಅವನ ಹೆಸರನ್ನೇ ಯಾಕೆ ಹೇಳಿದೆ ನೀನು ಅಂತ ವ್ರೀಹಿಗ ಕೇಳ್ತಾನೆ. ಅಷ್ಟೇ ಅಲ್ಲ, ಅದನ್ನೇ ಮುಂದುವರೆದು ಮತ್ತು ಮುಂದೆ ಹೇಳ್ತಾನೆ ವ್ರೀಹಿಗ.
ಎಲ್ಲ ಧರ್ಮದ ಸಾರವನು, ಎಲ್ಲ ಧರ್ಮದ ಸಾರವನು ನೀವು ಬಲ್ಲಿರಿ ಅರಿಯಿರೇ. ಎಲ್ಲವನು ನೀವಿಲ್ಲಿ ನುಡಿವ ಉಪೇಕ್ಷೆಗಳುಂಟೇ.
ಎಲ್ಲರನು ನೀವಿಲ್ಲಿ ನುಡಿವ ಉಪೇಕ್ಷೆಗಳುಂಟೇ? ಸಾಕು ಅದಂತಿರಲಿ, ಸಾಕದಂತಿರಲಿ. ನಿಲ್ಲು ನಾನಿರೆ ಗೋಧಿ ಮೊದಲಾದ ಎಲ್ಲ ಧಾನ್ಯಗಳಿರಲು ಇದರಲ್ಲಿ ಬಲ್ಲಿದನು ನರೆದೆಲಗನು, ಇದರಲ್ಲಿ ಬಲ್ಲಿದನು ನರೆದಲೆಗನು ಎಂಬುದು ಇದಾವ ಮತವು, ಇದಾವ ಮತವೆಂದ. ಆ.
ಹಾಗೆಯೇ ಮುಂದುವರೆದು ಭತ್ತ ಹೇಳ್ತಾ ಇದ್ದಾನೆ, ನೀವೆಲ್ಲ ಧರ್ಮಾತ್ಮರಿದ್ದೀರಿ, ಎಲ್ಲ ಋಷಿಮುನಿಗಳಿದ್ದೀರಿ, ಗೌತಮರು ಶ್ರೇಷ್ಠರಿದ್ದಾರೆ, ಅನೇಕ ಋಷಿಮುನಿಗಳಿಲ್ಲಿದ್ದಾರೆ. ಆದರೆ ಯಾವುದನ್ನ ಎಲ್ಲಿ ಹೇಗೆ ಎಷ್ಟೊತ್ತಿಗೆ ಹೇಳಬೇಕು ಅನ್ನುವ ಯೋಚನೆ ನಿಮಗೆ ಬೇಕಲ್ಲ. ಹಾಗಾಗಿ ಧರ್ಮದ ಸಾರವನ್ನೆಲ್ಲ ನೀವು ತಿಳಿದುಕೊಂಡವರಿದ್ದೀರಿ. ಆ ಧರ್ಮದ ಸಾರವನ್ನು ತಿಳಿದುಕೊಂಡೂ ಕೂಡ ಎಲ್ಲಿ ಏನು ಹೇಳಬೇಕು ಅಂತ ನಿಮಗೆ ಅರ್ಥ ಆಗೋದಿಲ್ವೇ? ಎಲ್ಲಿ ಏನು ಹೇಳಬೇಕು ಅನ್ನೋದನ್ನು ತಿಳಿದುಕೊಂಡು ನೀವು ವ್ಯವಹಾರ ಮಾಡಬೇಕು. ಬಿಡಿ, ಅದೇನೇ ಇರಲಿ, ಹೇಳಿದ್ದು ಹೇಳಿ ಆಗೋಯ್ತು. ಆದರೆ ನೋಡಿ, ನಾವೆಲ್ಲ ಇದ್ದೇವೆ ಇಲ್ಲಿ, ನಾನಿದ್ದೇನೆ, ಗೋಧಿ ಇದೆ, ಬೇರೆ ಬೇರೆ ಎಲ್ಲ ಧಾನ್ಯಗಳಿದ್ದಾವೆ. ಈ ಎಲ್ಲ ಧಾನ್ಯಗಳಿದ್ದಾಗಲೂ ಸಹ ಅದು ಹೇಗೆ ನೀನು ಆ ರಾಗಿ ಮಾತ್ರ ಶ್ರೇಷ್ಠ ಅಂತ ಹೇಳಿದೆ? ಆ ರಾಗಿ ಮಾತ್ರ ಶ್ರೇಷ್ಠ ಅಂತ ಹೇಳೋದಕ್ಕೇನಾದರೂ ಕಾರಣ ಬೇಕಲ್ಲ. ನಾವಿಷ್ಟೆಲ್ಲ ಜನ ಇದ್ದಾಗಲೂ ಸಹ ನೀನು ರಾಗಿ ಮಾತ್ರ ಶ್ರೇಷ್ಠ ಅಂತ ಹೇಳ್ತಾ ಇದ್ದೀಯಲ್ಲ, ಧರ್ಮಾತ್ಮನಾಗಿ ಶ್ರೇಷ್ಠನಾಗಿ ಮುನಿಯಾಗಿ ನೀನು ಇಂತಹ ಮಾತನ್ನು ಹೇಳೋದಕ್ಕೆ ಸಾಧ್ಯವೇ? ಸರಿಯೇ ನೀನು ಮಾಡ್ತಾ ಇರುವಂಥದ್ದು ಅನ್ನುವಂತಹ ಪ್ರಶ್ನೆಯನ್ನ ಆ ವ್ರೀಹಿಗ ಭತ್ತ ಕೇಳುತ್ತದೆ. ಇಲ್ಲೊಂದು ಬಹಳ ಸ್ವಾರಸ್ಯಕರವಾದ ವಿಷಯ ಏನು ಅಂತಂದರೆ, ಇಲ್ಲಿ ಕವಿಗಳಾದಂತಹ ಕನಕದಾಸರು ಎರಡು ಧಾನ್ಯದ ಬಾಯಲ್ಲಿ ಮಾತುಗಳನ್ನಾಡಿಸಿದ್ದಾರೆ. ಇದು ಬಹಳ ವಿಶೇಷವಾದದ್ದು. ಮನುಷ್ಯ ರೂಪರಾದಂತಹ ಪಾತ್ರಗಳು ಮಾತನಾಡಿದರೆ ವಿಶೇಷ ಅಲ್ಲ, ಇಲ್ಲಿ ಧಾನ್ಯಗಳೇ ಮಾತನಾಡ್ತವೆ. ಅದು ಈ ರಾಮಧಾನ್ಯ ಚರಿತೆಯ ವಿಶೇಷ. ಹಾಗಾಗಿ ಇಲ್ಲಿ ಆ ವ್ರೀಹಿ ಧಾನ್ಯ ಭತ್ತವೇ ಮಾತನಾಡ್ತಾ ಇದೆ. ಹಾಗಾದರೆ ನೀನು ಇಂತಹ ಮಾತನಾಡೋದಕ್ಕೆ, ಈ ರಾಗಿಯೇ ಶ್ರೇಷ್ಠ ಅಂತ ಹೇಳೋದಕ್ಕೆ ಕಾರಣ ಏನು ಅನ್ನೋದನ್ನು ಕೇಳ್ತದೆ.
ಇದುವರೆಗೆ ಕೀರ್ತನ ವ್ಯಾಖ್ಯಾನ ಕನಕದಾಸರ ರಾಮಧಾನ್ಯ ಚರಿತೆಯ ವಾಚನ ಹಾಗೂ ವ್ಯಾಖ್ಯಾನ ಕೇಳಿದಿರಿ. ನಾಲ್ಕನೇ ಕಂತಿನ ವಾಚನಕಾರರು ಶ್ರೀಕೃಷ್ಣ ಭಟ್ ಸುಣ್ಣಂಗುಳಿ, ವ್ಯಾಖ್ಯಾನ ರವಿಶಂಕರ ಹೆಗ್ಡೆ ದೊಡ್ನಳ್ಳಿ. ಮುಂದಿನ ಕಂತಿನಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.